ಎಲ್ರಿಗೂ ನಮಸ್ಕಾರ. ಮೊನ್ನೆ ಸಂಜೆ ನಾನೊಂದು ವಿಷಯನ ಹೇಳ್ತಾ ನಂದೊಂದು ಖಾಸಗಿ ಫೋಟೋನ ಅಪ್ಲೋಡ್ ಮಾಡಿ ಫೇಸ್ಬುಕ್ಕಲ್ಲಿ ಈ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆದೊಂದು ಪುಸ್ತಕ ರಿಪೋರ್ಟನ್ನು ಓದ್ತಾ ಇದ್ದೀನಿ ಅಂತ ಹೇಳಿದ್ದೆ. ಸುಮಾರು 306 ಪುಟಗಳಿರುವಂತಹ ಈ ಒಂದು ಪ್ರತಿ ಅದು ಹೇಗೋ ನನ್ನ ಕೈಗೂ ಸಿಕ್ತು. ಹಾಗಾಗಿ ನಾನು ಅದನ್ನು ನನಗೆ ತೋಚಿದ ರೀತಿಯಲ್ಲಿ ಓದಿದ್ದೀನಿ. ಆದರೆ ಅದಕ್ಕೆ ಸಂಬಂಧಪಟ್ಟಂತಹ ಬಹಳ ಪ್ರಮುಖವಾದ ಅಂಶಗಳನ್ನು ಒಂದು 5-10 ನಿಮಿಷಗಳಲ್ಲಿ ಹೇಳುವಂಥ ಪ್ರಯತ್ನ ಮಾಡ್ತೀನಿ. ಯಾಕೆ ಅದರ ಅವಶ್ಯಕತೆ ಇದೆ ಇವಾಗ ಅಂತನ್ನೋದಾದ್ರೆ, ಸೋಷಿಯಲ್ ಮೀಡಿಯಾದಲ್ಲಂತೂ ಜಾತಿ ಜಾತಿಗಳ ನಡುವಿನ ಬೆಂಕಿ ವಿಕೋಪಕ್ಕೆ ಹೋಗುವ ಮಟ್ಟಕ್ಕೆ ಚರ್ಚೆಗಳು ನಡೀತಿದ್ದಾವೆ. ಅವರವರಿಗೆ ಬೇಕಾದ ರೀತಿಯಲ್ಲಿ ವ್ಯಾಖ್ಯಾನ ಮಾಡ್ತಿದ್ದಾರೆ. ಬಹುಶಃ ನಾನು ಮಾಡುವಂತಹ ವ್ಯಾಖ್ಯಾನ ಕೂಡ ನನಗೆ ಬೇಕಾದ ರೀತಿಯಲ್ಲೇ ಇದೆ ಅಂತ ನಿಮ್ಗೆ ಅನ್ಸಿದ್ರು ಅನ್ನಿಸ್ಬೋದು. ಆದರೆ ವಸ್ತುನಿಷ್ಠವಾಗಿ ಕೆಲವು ವಿಷಯಗಳನ್ನ ಹೇಳೋದಕ್ಕೆ ಹೊರಟಿದ್ದೀನಿ. ಅಕಸ್ಮಾತ್ ಆಗೋ ಅಥವಾ ನಾನು ಕೇಳದೇ ಇದ್ರೂ ಕೂಡ ನಾನು ಒಕ್ಕಲಿಗ ಜಾತಿನಲ್ಲಿ ಹುಟ್ಟಿರೋದ್ರಿಂದ ಸೊ ನಾನು ಮಾತಾಡೋದನ್ನ ಇಲ್ಲೆಲ್ಲೋ ಒಕ್ಕಲಿಗರು ಪರ ಅಂತನೋ ಇನ್ಯಾರ್ದೋ ವಿರೋಧಿ ಅಂತನೋ ಅನ್ಕೊಳ್ಳುವಂಥದ್ದು ಬೇಡ. ನಾನು ವಸ್ತುನಿಷ್ಠವಾಗಷ್ಟೇ ನಾನು ಕೆಲವು ವಿಷಯಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ಈ ಜಾತಿ ಜನಗಣತಿ ಅಂತ ಅನ್ನೋದ್ರ ಬದಲು ಅದು ಹಾಗನ್ಬೇಡಿ, ಇದು ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಅಂತ ಕರಿಬೇಕು ಅನ್ನುವಂಥದ್ದನ್ನ ಹೇಳ್ತಾರೆ. ಆದರೆ ಸಂಪೂರ್ಣವಾಗಿ ಆಗಿರುವಂಥದ್ದೆಲ್ಲ ಜಾತಿ ಜನಗಣತಿನೇ. 5 ಕೋಟಿ 98 ಲಕ್ಷ ಜನನ ಜನಗಣತಿ ಮಾಡಿದೀವಿ, ಗಣತಿ ಮಾಡಿದೀವಿ, ನಾವು ಅವ್ರದ್ದು ಸಾಮಾಜಿಕ ಮತ್ತು ಶೈಕ್ಷಣಿಕ ವರದಿನ ತಗೊಂಡಿದೀವಿ ಅಂತ ಅನ್ನೋದಾದ್ರೆ ಅದಷ್ಟು ಜಾತಿ ಗಣತಿನೇ ಆಗಿದೆ. ಇದರ ಜೊತೆಗೆ ಸಾಮಾಜಿಕ, ಶೈಕ್ಷಣಿಕ ಮತ್ತೆ ಆರ್ಥಿಕ ರೀತಿ ನೀತಿಗಳನ್ನ ಕೂಡ ಈ ಒಂದು ವರದಿನಲ್ಲಿ ವಿಮರ್ಶೆ ಮಾಡಿದ್ದಾರೆ ಅಥವಾ ಸೇರಿಸ್ಕೊಂಡಿದ್ದಾರೆ. ಯಾರನ್ನ ಯಾವ್ಯಾವ ವರ್ಗಕ್ಕೆ ಸೇರಿಸಬೇಕು ಅಂತ ಅನ್ನೋದಕ್ಕೆ ಆ ತರದಲ್ಲಿ ಮೂರು ವಿಚಾರಗಳನ್ನ ಬಹಳ ಪ್ರಮುಖವಾಗಿ ತಗೊಂಡಿದ್ದಾರೆ. ಈ ಮೂರು ವಿಚಾರಗಳು ಯಾವುದು ಅಂತಂದ್ರೆ, ಒಂದು ಸಾಮಾಜಿಕವಾಗಿ ಅವರ ಆಯಾ ಜಾತಿಯ ಸ್ಥಿತಿಗತಿಗಳು ಹೇಗಿದೆ ಅಂತ ನೋಡಿದ್ದಾರೆ, ಇನ್ನೊಂದು ಶೈಕ್ಷಣಿಕವಾಗಿ ಆಯಾ ಜಾತಿಯ ಸ್ಥಿತಿಗತಿಗಳು ಹೇಗಿದೆ ಅಂತ ನೋಡಿದ್ದಾರೆ, ಇನ್ನೊಂದು ಆರ್ಥಿಕವಾಗಿ ಅವರು ಯಾವ ಮಟ್ಟದಲ್ಲಿದ್ದಾರೆ ಅನ್ನುವಂಥದ್ದನ್ನ ಕೂಡ ನೋಡಿದ್ದಾರೆ. ಮತ್ತು ಅದೆಲ್ಲವದಕ್ಕೂ ಅಂಕಗಳನ್ನ ನಿಗದಿ ಮಾಡಿದ್ದಾರೆ. ಸಾಮಾಜಿಕ ಪರಿಸ್ಥಿತಿಗಳಿಗೆ ಸಂಬಂಧಪಟ್ಟಂತೆ 100 ಅಂಕಗಳನ್ನ ಇಟ್ಟಿದ್ದಾರೆ, ಶೈಕ್ಷಣಿಕ ವಿಚಾರಗಳಿಗೆ ಸಂಬಂಧಪಟ್ಟಂತೆ 68 ಅಂಕಗಳನ್ನ ಇಟ್ಟಿದ್ದಾರೆ, ಮತ್ತೆ ಆರ್ಥಿಕ ವಿಚಾರಗಳಿಗೆ ಸಂಬಂಧಪಟ್ಟಂತೆ 32 ಅಂಕಗಳನ್ನ ಇಟ್ಟಿದ್ದಾರೆ. ಅದನ್ನ 3:2:1 ಅನುಪಾತದಲ್ಲಿ ಮಾಡಿದೀವಿ ಅಂತ ಅವರು ಹೇಳಿದ್ದಾರೆ. ಯಾವ ತರದಲ್ಲಿ ಮಾಡಿದ್ದಾರೆ ಅನ್ನುವಂಥದ್ದನ್ನ ಇನ್ ಡೀಟೈಲ್ ಆಗಿ ರಿಪೋರ್ಟ್ ಅನ್ನ ಸ್ಕ್ಯಾನ್ ಮಾಡಿದ್ರೆ ಬಹುಶಃ ಅರ್ಥ ಆಗ್ತದೆ. ಇದರ ಜೊತೆಗೆ ಪ್ರವರ್ಗ 1 ಅಂತ ಮುಂಚೆ ಇದ್ದಿದ್ದಕ್ಕೆ ಈ ಸಾರಿಗೆ ಪ್ರವರ್ಗ 1A 1B ಅಂತ ಕೂಡ ಮಾಡಿ ಸಲಹೆಗಳನ್ನ ಕೊಟ್ಟಿದ್ದಾರೆ, ಶಿಫಾರಸುಗಳನ್ನ ಮಾಡಿದ್ದಾರೆ. ಈ ಪ್ರವರ್ಗ 1, ಪ್ರವರ್ಗ 2, ಪ್ರವರ್ಗ 3 ಯಾವುದು? SC ಮತ್ತೆ ST ಸಮುದಾಯಗಳನ್ನ ಹೊರತುಪಡಿಸಿ ಹಿಂದುಳಿದ ವರ್ಗಗಳನ್ನ 3 ಭಾಗ ಮಾಡಿದ್ದಾರೆ. ಇದು ಮುಂಚೆಯಿಂದನೂ ಇದೆ, ಇವರು ಅದನ್ನೇ ಕಂಟಿನ್ಯೂ ಮಾಡಿದ್ದಾರೆ. ಪ್ರವರ್ಗ 1 ಅಂದ್ರೆ ಅತ್ಯಂತ ಹಿಂದುಳಿದ ವರ್ಗ, ಪ್ರವರ್ಗ 2ರಲ್ಲಿ ಬರುವಂತಹದ್ದು ಅತಿ ಹಿಂದುಳಿದ ವರ್ಗ, ಪ್ರವರ್ಗ 3ರಲ್ಲಿ ಬರುವಂತಹದ್ದು ಹಿಂದುಳಿದ ವರ್ಗ ಅಂತ ಮಾಡಿದ್ದಾರೆ. ಈ ಅತ್ಯಂತ ಹಿಂದುಳಿದ ವರ್ಗದಲ್ಲಿ ಗೊಲ್ಲ ಸಮುದಾಯ ಮತ್ತಿತರೆ ಸಮುದಾಯಗಳನ್ನ 1A ಅಂತ ಮಾಡಿ ಸೇರಿಸಿದ್ದಾರೆ. 1B ನಲ್ಲಿ ಯಾರು ಕುರುಬರು ಮತ್ತೆ ಇತರೆ ಸಣ್ಣ ಸಣ್ಣ ಜಾತಿಗಳನ್ನ ಸೇರಿಸಿ 1B ಅಂತ ಮಾಡಿದ್ದಾರೆ. ಮತ್ತೆ ಇಲ್ಲಿ ಈ ಕುರುಬರನ್ನ ಅತ್ಯಂತ ಹಿಂದುಳಿದ ವರ್ಗ ಅಂತ ಹೇಳಿ ಗುರುತಿಸಿದ್ದಾರೆ. ಇನ್ನು ಪ್ರವರ್ಗ 2 ಅಂತ ಬರ್ತಿದ್ದಂಗೆನೆ 1A, ಪ್ರವರ್ಗ 2A ನಲ್ಲಿ ಈಡ್ಗ ಮತ್ತಿತರೆ ಸಮುದಾಯಗಳು ಬರ್ತವೆ. ಪ್ರವರ್ಗ 2B ನಲ್ಲಿ ಮುಸಲ್ಮಾನರು ಬರ್ತಾರೆ ಅಂತ ಅನ್ನುವಂಥದ್ದನ್ನ ಈ ರಿಪೋರ್ಟ್ ನಲ್ಲಿ ಹೇಳ್ತಾರೆ. ಪ್ರವರ್ಗ 3A ಅಂತ ಬಂದಾಗ ಅದು ಒಕ್ಕಲಿಗ ಸಮುದಾಯ ಆಗಿದೆ, ಮತ್ತೆ ಇತರೆ ಜಾತಿಗಳಿದಾವೆ. ಪ್ರವರ್ಗ 3Bಗೆ ಅಂತ ಬಂದ್ರೆ ಅಲ್ಲಿ ಲಿಂಗಾಯತರು ಮತ್ತೆ ಇನ್ನಿತರೆ ಸಣ್ಣ ಸಣ್ಣ ಜಾತಿಗಳನ್ನ ಅದರ ಜೊತೆಗೆ ಸೇರಿಸಿದ್ದಾರೆ. ಈ ಅತ್ಯಂತ ಹಿಂದುಳಿದ ವರ್ಗ, ಹಿಂದುಳಿದ ವರ್ಗ, ಅತಿ ಹಿಂದುಳಿದ ವರ್ಗ, ಹಿಂದುಳಿದ ವರ್ಗ ಅನ್ನುವಂಥದ್ದನ್ನ ಗುರುತಿಸೋದಕ್ಕೆ ಈ ಸಾಮಾಜಿಕ ಮತ್ತೆ ಶೈಕ್ಷಣಿಕ ಮತ್ತೆ ಆರ್ಥಿಕ ಈ ಮೂರಕ್ಕೆ ಯಾವ ಅಂಕಗಳನ್ನ ಕೊಟ್ಟಿದ್ದಾರೋ ಈ ಅಂಕಗಳ ಆಧಾರದ ಮೇಲೆ ಈ ರೀತಿಯ ವರ್ಗೀಕರಣ ಮಾಡಿದೀವಿ ಅಂತ ಹೇಳ್ತಾರೆ. ಸೊ ಈ ವಿಚಾರನ ನಾವು ಮುಂದಕ್ಕಿಟ್ಕೊಂಡು ಪುನಃ ಯೋಚನೆ ಮಾಡಿದ್ರೆ ಅಥವಾ ಈ ಪುಸ್ತಕದಲ್ಲಿರುವಂತಹ ಅಂಕಿಅಂಶಗಳನ್ನ ನೋಡಿದ್ರೆ ಒಟ್ಟು 1151 ಜಾತಿಗಳನ್ನ ಗುರುತಿಸಿದ್ದಾರೆ. ಅಂದ್ರೆ 1151 ಜಾತಿಗಳು ಒಟ್ಟು, ಆದ್ರೆ ಅದು SC ಮತ್ತೆ ST ಸಮುದಾಯವನ್ನ ಹೊರತುಪಡಿಸಿ ಈ 1151 ಜಾತಿಗಳಿಗೂ 1151 ಕೋಡ್ ಕೊಟ್ಟಿದ್ದಾರೆ. SC ಸಮುದಾಯದಲ್ಲಿ 101 ಇತರೆ ಉಪಜಾತಿಗಳನ್ನ ಗುರುತಿಸಿದ್ದಾರೆ. ST ಸಮುದಾಯದಲ್ಲಿ 51 ಇತರೆ ಉಪಜಾತಿಗಳನ್ನ ಗುರುತಿಸಿದ್ದಾರೆ. ಮುಸಲ್ಮಾನರಲ್ಲಿ ಇತರೆ 95 ಜಾತಿಗಳನ್ನ ಗುರುತಿಸಿದ್ದಾರೆ. ಮತ್ತೆ ಇನ್ನೊಂದು ವಿಶೇಷ ಅಂದ್ರೆ ಮುಸಲ್ಮಾನರಲ್ಲೂ ಕೂಡ ಮೇಲ್ವರ್ಗದವರು ಅಂತಲೂ ಗುರುತಿಸಿದ್ದಾರೆ, ಮಧ್ಯಮ ವರ್ಗದವರು ಅಂತಲೂ ಗುರುತಿಸಿದ್ದಾರೆ, ಮತ್ತೆ ದಲಿತ ಮುಸ್ಲಿಮರು ಅಂತಲೂ ಕೂಡ ಗುರುತಿಸಿದ್ದಾರೆ. ಇವಿಷ್ಟೂ ಕೂಡ ಇದೆ. ಆದ್ರೆ ಒಟ್ಟಾರೆ ರಿಪೋರ್ಟ್ ನಲ್ಲಿ ಹೇಳುವಾಗ ಮುಸ್ಲಿಮರು ಮತ್ತೆ ಇತರೆ ಜಾತಿಗಳು ಅಂತ ಹೇಳಿದ್ದಾರೆ, ಮತ್ತೆ ಕುರುಬರು ಮತ್ತೆ ಇತರೆ ಜಾತಿಗಳು ಅಂತ ಹೇಳಿ ಉಪಜಾತಿಗಳು ಅಂತ ಹೇಳಿದ್ದಾರೆ, ಒಕ್ಕಲಿಗರು ಮತ್ತೆ ಇತರೆ ಉಪಜಾತಿಗಳು ಅಂತ ಹೇಳಿದ್ದಾರೆ. ಸೊ ಈ ರೀತಿ ಎಲ್ಲವೂ ಒಂದು ರಿಪೋರ್ಟ್ ಅನ್ನ ತಯಾರು ಮಾಡೋದಕ್ಕೆ ಒಂದು ಕುಟುಂಬದ ಸಮೀಕ್ಷೆ ಮಾಡಬೇಕು ಅಂತಂದ್ರೆ ಇಲ್ಲಿ ಇನ್ನೊಂದು ತಿಳ್ಕೊಳ್ಳಿ, ನಮೂನೆ 3 ಅಂತ ಒಂದಿದೆ, ಫಾರ್ಮ್ ನಂಬರ್ 3. ಈ ಫಾರಂ ನಂಬರ್ 3 ನಲ್ಲಿ ಹೆಸರು ಮತ್ತೆ ಅಡ್ರೆಸ್ ಬರೆಯೋದನ್ನ ಬಿಟ್ರೆ ಉಳಿದದೆಲ್ಲವುದನ್ನು ಕೋಡಲ್ಲೇ ಬರಿಬೇಕು, ಪ್ರತಿಯೊಂದನ್ನು ಕೋಡಲ್ಲಿ ಬರಿಬೇಕು. ಈ 1151 ಹತ್ತತ್ರ 1300 ಜಾತಿ ಮತ್ತೆ ಉಪಜಾತಿಗಳನ್ನ ಗುರುತಿಸಿರುವಂತ ಇವರು ಅವಷ್ಟರಲ್ಲೂ ಕೋಡ್ಗಳನ್ನ ಹುಡುಕಿ ಬರಿಬೇಕು ಅಂದ್ರೆ ಒಂದೊಂದು ಮನೆ ಸರ್ವೆ ಮಾಡೋದಕ್ಕೆ ಕನಿಷ್ಠ ಅರ್ಧ ಗಂಟೆಯಿಂದ ಮುಕ್ಕಾಲು ಗಂಟೆ ಬೇಕಾಗ್ತದೆ. ಇದರ ಜೊತೆಗೆ ಅದರ ಲೆಕ್ಕಾಚಾರ ಹಾಕೋದಕ್ಕೆ ಆ ಕುಟುಂಬ ಅತಿ ಹಿಂದುಳಿದ ವರ್ಗಕ್ಕೆ ಸೇರಿದೆಯಾ, ಅತ್ಯಂತ ಹಿಂದುಳಿದ ವರ್ಗಕ್ಕೆ ಸೇರಿದೆಯಾ, ಹಿಂದುಳಿದ ವರ್ಗಕ್ಕೆ ಸೇರಿದೆಯಾ ಅನ್ನುವಂಥದ್ದನ್ನ ಮಾಡೋದಕ್ಕೆ ಒಂದು ಫಾರ್ಮುಲಾ ಕೂಡ ಇಟ್ಕೊಂಡಿದ್ದಾರೆ. ಯಾವುದರಿಂದ ಯಾವುದನ್ನ ಗುಣಿಸ್ಬೇಕು, ಆಮೇಲೆ ಅದನ್ನ ಇನ್ನೊಂದರಿಂದ ಭಾಗಿಸ್ಬೇಕು, ಅದರಿಂದ ಬರೋದಕ್ಕೆ ಇನ್ನೇನೋ ಸೇರಿಸ್ಬೇಕು, ಈ ತರದೆಲ್ಲವೂ ಏನೇನೆಲ್ಲ ಇದೆ. ಅದು ಒಂದಷ್ಟು ಅರ್ಥ ಆಯ್ತು, ಒಂದಷ್ಟು ಅರ್ಥ ಆಗ್ಲಿಲ್ಲ. ಆದ್ರೆ ಬಹಳ ಪ್ರಮುಖವಾಗಿ ಇಲ್ಲಿ ಹೇಳೋದು ಕೊಟ್ಟಿರೋ ಅಂಶಗಳಿಗಷ್ಟೇ ಸೀಮಿತವಾಗಿ ನಾನು ಈ ವಿಚಾರನ ಹೇಳ್ತಾ ಇದ್ದೀನಿ.
ಇಲ್ಲಿ ಈ ಇದ್ದಕ್ಕಿದ್ದಂಗೆನೇ ನಾವು ಗಮನಿಸಬೇಕಾಗಿರೋದು ಯಾವುದು ಅಂತಂದ್ರೆ, ಒಕ್ಕಲಿಗ ಸಮುದಾಯದಲ್ಲಿ ಅಂದ್ರೆ ನನಗೆ ಸಂಬಂಧಪಟ್ಟಂತ ಜಾತಿ ಆಗಿರೋದ್ರಿಂದ ನಾನು ಅದಕ್ಕೆ ಸಂಬಂಧಪಟ್ಟಂತೆ ನಾನು ನೋಡ್ತೀನಿ. ಆಮೇಲೆ ಅದಕ್ಕೂ ಮುಂಚೆ ಇನ್ನೊಂದು ಬಹಳ ವಿಶೇಷವಾದಿದೆ. ಈ ಶೈಕ್ಷಣಿಕ, ಸಾಮಾಜಿಕ ಮತ್ತೆ ಆರ್ಥಿಕ ವಿಚಾರಗಳನ್ನು ಹೇಳುವಂತಹ ಸಂದರ್ಭದಲ್ಲಿ ತನ್ನ ಪೀಠಿಕೆಯಲ್ಲಿ ಇವರು ಬರಿಬೇಕಾದ್ರೆ ಹೇಳ್ತಾರೆ, ಕುಲ ಕುಲ ಕುಲವೆಂದು ಹೊಡೆದಾಡದಿರಿ, ನಿಮ್ಮ ಕುಲದ ನೆಲೆಯನ್ನೇನಾದರೂ ಬಲ್ಲಿರ ಬಲ್ಲಿರ ಅಂತ ಕನಕದಾಸರ ವಾಕ್ಯನ ಉದ್ಧರಿಸಿ ಅಲ್ಲಿ ಬರೆದು ಅದಾದ ಮೇಲೆ ಜಾತಿ ಯಾವ್ಯಾವ ಜಾತಿ ಎಷ್ಟೆಷ್ಟು ಉಪಜಾತಿಯಲ್ಲಿ ಅಂತ ಹೇಳಿದ್ದಾರೆ ಅನ್ನುವಂಥದ್ದು ನನಗದೊಂದು ಅತ್ಯಂತ ಒಂಥರ ಕಾಮಿಡಿ ತರ ಕಾಣಿಸ್ತಿದೆ. ಅದನ್ನ ಉಲ್ಲೇಖ ಮಾಡೋ ಅವಶ್ಯಕತೆ ಇರಲಿಲ್ಲ. ಬದಲಾಗಿ ಅಂಬೇಡ್ಕರ್ ಅವರ ವಿವಿಧ ಕೋಟ್ಗಳನ್ನ ನಾವಲ್ಲಿ ಉಲ್ಲೇಖ ಮಾಡಬಹುದಿತ್ತು, ಗಾಂಧೀಜಿಯವರ ವಿವಿಧ ಕೋಟ್ಗಳನ್ನು ಉಲ್ಲೇಖ ಮಾಡಬಹುದಿತ್ತು, ಜಯಪ್ರಕಾಶ್ ನಾರಾಯಣರವರ ವಿವಿಧ ಕೋಟ್ಗಳನ್ನ, ರಾಮ್ ಮನೋಹರ್ ಲೋಹಿಯಾ ಅವರ ವಿವಿಧ ಕೋಟ್ಗಳನ್ನು ಉಲ್ಲೇಖ ಮಾಡಬಹುದಿತ್ತು. ಆದ್ರೆ ಇದೆಷ್ಟು ತಮಾಷೆ ಅಂತಂದ್ರೆ, ಜಾತಿಗೆ ಸಂಬಂಧಪಟ್ಟಂತ ವಿಚಾರ ಹೇಳೋದ್ರಲ್ಲಿ ಕುಲ ಕುಲ ಕುಲವೆಂದು ಹೊಡೆದಾಡದಿರಿ ಅಂತ ಬರೆದಿರೋದು ಈ ಕಾಂತರಾಜು ಅನ್ನುವಂತಹ ವ್ಯಕ್ತಿ ಇನ್ನೇನೇನು ಯೋಚನೆ ಮಾಡಿರ್ಬೋದು ಅಂತ ಅನ್ನಿಸ್ತಿದೆ. ಈಗ 5 ಕೋಟಿ 98 ಲಕ್ಷ ಜನನ ಈ ವರದಿ ಮಾಡೋದಕ್ಕೆ ಇನ್ನೊಂದಷ್ಟು ವಿಷಯಗಳನ್ನ ಇವರು ತಗೊಂಡಿದ್ದಾರೆ. ಯಾವ್ಯಾವುದು ಈ ವಿಚಾರ ನಾನು ಯಾವುದನ್ನು ಈ ಪುಸ್ತಕದ ಹೊರತಾಗಿ ಹೋಗಿಲ್ಲ, ಈ ರಿಪೋರ್ಟ್ನ ಹೊರತಾಗಿ ಹೋಗ್ತಿಲ್ಲ, ಇಲ್ಲಿರುವಂತಹ ಅಂಶಗಳನ್ನೇ ತಗೊಂಡು ಹೇಳ್ತಾ ಇದ್ದೀನಿ. 1900 ಕೆಲವು ಆಯೋಗಗಳನ್ನ ಯಾವ್ಯಾವಾಗ ರಚನೆ ಮಾಡಿದ್ರು, ಕೆಲವೊಂದು ಆಯೋಗಗಳನ್ನ ಯಾವುದು ರೆಫರೆನ್ಸ್ ತಗೊಂಡಿದ್ದಾರೆ ಇವರು ಅಂತಂದ್ರೆ, 1953ನಲ್ಲಿ ಜವಾಹರ್ಲಾಲ್ ನೆಹರು ಅವರು ಪ್ರಧಾನಮಂತ್ರಿಗಳಾಗಿದ್ದಂಥ ಸಂದರ್ಭದಲ್ಲಿ ಕಾಲಾ ಕಾಲೇಲ್ಕರ್ ಅನ್ನುವಂಥವರ ಅಧ್ಯಕ್ಷತೆಯಲ್ಲಿ ಒಂದು ಸಮಿತಿಯನ್ನ ಅಥವಾ ಆಯೋಗನ ರಚನೆ ಮಾಡ್ತಾರೆ. ಅದು ರಿಪೋರ್ಟ್ ಕೊಡುತ್ತೆ 1953ನಲ್ಲಿ ರಚನೆ ಆದಂತಹದ್ದು. ಆದ್ರೆ ಅದನ್ನ 1961ರಲ್ಲಿ ತಿರಸ್ಕಾರ ಮಾಡುತ್ತೆ ಅವತ್ತಿನ ಕೇಂದ್ರ ಸರ್ಕಾರ. ಆಗ್ಲೂ ಕೂಡ ನೆಹರು ಅವರೇ ಪ್ರಧಾನಮಂತ್ರಿಗಳಾಗಿರ್ತಾರೆ. ಇದಾದ್ಮೇಲೆ ಮೊಟ್ಟ ಮೊದಲ ಕಾಂಗ್ರೆಸ್ ಸರ್ಕಾರ ಕೇಂದ್ರದಲ್ಲಿ ಬರುತ್ತೆ ಈ ಆಫ್ಟರ್ ಎಮರ್ಜೆನ್ಸಿ. ಹೀಗೆ ಬಂದಂತ ಸರ್ಕಾರದ ನೇತೃತ್ವ ವಹಿಸಿದ್ದವರು ಮೊರಾರ್ಜಿ ದೇಸಾಯಿ ಅವರು. ಈ ಮೊರಾರ್ಜಿ ದೇಸಾಯಿಯವರು 1979ರಲ್ಲಿ ಮೊಟ್ಟ ಮೊದಲಿಗೆ BP Mandal ಅವರ ನೇತೃತ್ವದಲ್ಲಿ ಒಂದು ಆಯೋಗನ ರಚನೆ ಮಾಡ್ತಾರೆ. ಈ BP Mandal commission ಏನಿದೆ ಅದನ್ನೇ ಇವತ್ತೆಲ್ಲರೂ ಹೇಳುವಂತದ್ದು ಅತ್ಯಂತ ಪ್ರಬುದ್ಧವಾದಂತಹ ತೀರ್ಮಾನಗಳಿದ್ವು ಅದರಲ್ಲಿ, ಮತ್ತೆ ಅತ್ಯಂತ ನ್ಯಾಯಯುತವಾದಂತಹ ವಿಚಾರಗಳಿದ್ವು ಅನ್ನುವಂಥದ್ದನ್ನ ಪ್ರತಿಯೊಬ್ಬರು ಹೇಳ್ತಾರೆ. ಹಾಗಾಗಿ ಈ ಮಂಡಲ್ ಆಯೋಗನ ರಚನೆ ಮಾಡಿದ್ದು ಕೂಡ ಕಾಂಗ್ರೆಸ್ಸೇತರ ಸರ್ಕಾರ, ಮೊರಾರ್ಜಿ ದೇಸಾಯಿ ಅವರ ಸರ್ಕಾರ. ಸೊ 1979ರಲ್ಲಿ ಆದ್ಮೇಲೆ ಪುನಃ ಸತತವಾಗಿ ಕಾಂಗ್ರೆಸ್ ಸರ್ಕಾರ ಬರುತ್ತೆ. ಪುನಃ ಈ ಮಂಡಲ್ ಆಯೋಗದ ವರದಿಯನ್ನ ಇಂಪ್ಲಿಮೆಂಟ್ ಮಾಡಿದ್ದು ಪುನಃ ಅದೇ ಕಾಂಗ್ರೆಸ್ಸೇತರ VP Singh ಸರ್ಕಾರ. ಸೊ ಈ VP Singh ಸರ್ಕಾರ ಮಂಡಲ್ ಆಯೋಗನ ಯಥಾವತ್ತಾಗಿ ಜಾರಿಗೆ ತರುವಂತ ಪ್ರಯತ್ನ ಮಾಡುತ್ತೆ, ಜಾರಿಗೆ ತಂದು ತರುತ್ತೆ. ಹಾಗಾಗಿ VP Singh ಮತ್ತೆ BP Mandal ಅವರನ್ನ ಯಾವಾಗಲೂ ಕೂಡ ಈ ಹಿಂದುಳಿದ ವರ್ಗಗಳು ಸದಾಕಾಲ ಪ್ರಾತಸ್ಮರಣೀಯರಾಗೇ ನೋಡಬೇಕಾಗಬಹುದು ಅನ್ನುವಂಥದ್ದು ಈ ವರದಿನಲ್ಲಿ ಉಲ್ಲೇಖ ಮಾಡಿರೋದ್ರಿಂದ ನನ್ಗದು ಅರ್ಥ ಆಗಿದೆ, ಮತ್ತೆ ಅದನ್ನು ಒಪ್ಪುತ್ತೇವೆ ಕೂಡ.
ಇದೇ ರೀತಿನಲ್ಲಿ ಪುನಃ ಚಿನ್ನಪ್ಪರೆಡ್ಡಿ ಆಯೋಗ, ವೆಂಕಟಸ್ವಾಮಿ ಆಯೋಗ, ಪ್ರೊಫೆಸರ್ ರವಿವರ್ಮ ಕುಮಾರ್ ಅವರ ಆಯೋಗ, ಈ ತರದವೆಲ್ಲ ಸಮಿತಿಗಳದ್ದು ರಿಪೋರ್ಟ್ಗಳನ್ನು ನೋಡ್ತಾರೆ. ಆದ್ರೆ ಅದರಲ್ಲಿ ನಾನು ಬಹಳ ವಿಶೇಷವಾಗಿ ಗಮನ ಸೆಳೆದಿದ್ದು ಪ್ರೊಫೆಸರ್ ರವಿವರ್ಮ ಕುಮಾರ್ ಅವರು ಒಂದು ಶಿಫಾರಸನ್ನ ಮಾಡಿರ್ತಾರೆ ಅವರ ಸಮಿತಿ ರಿಪೋರ್ಟ್ ಅಲ್ಲಿ. ಹೇಗೆ ಬೇರೆ ಇತರೆ ಹಿಂದುಳಿದ ವರ್ಗಗಳಲ್ಲಿ ಹಿಂದುಳಿದ ವರ್ಗದಲ್ಲಿ ಕ್ರೀಮಿ ಲೇಯರ್ ಅನ್ನ ಅಳವಡಿಸಿದಿರೋ ಎಲ್ಲ ಕಡೆನೂ ಆ ಕ್ರೀಮಿ ಲೇಯರ್ ಅನ್ನ ಅಳವಡಿಸಬೇಕು. ಆಗಷ್ಟೇನೆ ಈ ರಿಸರ್ವೇಶನ್ನಿನ ಸವಲತ್ತುಗಳನ್ನು ಪಡೆದವರು, ಟ್ಯಾಕ್ಸ್ ಪೇಯರ್ ಆಗುವಂತಹ ಹಂತನ ತಲುಪಿದವರು ಹೊರಗುಳಿತಾರೆ. ಅವಾಗ ಆಯಾ ಸಮಾಜದ ಕಟ್ಟಕಡೆಯ ವ್ಯಕ್ತಿಗೆ ಕೂಡ ಈ ಮೀಸಲಾತಿ ಸೌಲಭ್ಯ ಸಿಗುತ್ತೆ. ಅದು ಮುಂದೊಂದು ದಿನ ಒಂದ್ 50 ವರ್ಷನೋ 100 ವರ್ಷನೋ ಕಳೆದಾಗ್ಲಾದ್ರೂ ಕೂಡ ಶೈಕ್ಷಣಿಕವಾಗಿ ಮತ್ತೆ ಆರ್ಥಿಕವಾಗಿ ಪ್ರಬಲರಾಗುವಂತಹ ಒಂದು ಅವಕಾಶ ನಿರ್ಮಾಣ ಆಗುತ್ತೆ. ಹಾಗಾಗಿ ಕ್ರೀಮಿ ಲೇಯರ್ ಅನ್ನ ಎಲ್ಲ ಮೀಸಲಾತಿಗೂ ಅಳವಡಿಸಬೇಕು ಅನ್ನುವಂಥದ್ದೊಂದು ಸಜೆಷನ್ ಕೊಟ್ಟಿರ್ತಾರೆ. ಆದ್ರೆ ಅದನ್ನ ಯಾವ ಸರ್ಕಾರಗಳು ಇವತ್ತಿನವರೆಗೂ ಕೂಡ ಅದನ್ನ ಅಡಾಪ್ಟ್ ಮಾಡಿಕೊಂಡಿಲ್ಲ. ಇದಾದ್ಮೇಲೆ ಒಕ್ಕಲಿಗ ಸಮುದಾಯದ ವಿಚಾರನ ನಾನು ಹೇಳ್ತಾ ಇದ್ದೆ. ಒಕ್ಕಲಿಗ ಸಮುದಾಯದಲ್ಲಿ ಅದೆಷ್ಟೋ ಲಕ್ಷ ಇದೆ. ನಾನಿಲ್ಲಿ ಅಂಕಿ ಸಂಖ್ಯೆಗಳಿಗೆ, ಒಟ್ಟಾರೆ ಅಂಕಿ ಸಂಖ್ಯೆಗಳಿಗೆ ಯಾರ ಜಾತಿಯವರು ಎಷ್ಟು ಜನ ಇದ್ದಾರೆ ಅನ್ನೋದ್ರ ಬಗ್ಗೆ ನನಗೆ ಯಾವುದು ಆಸಕ್ತಿ ಇಲ್ಲ. ಆದ್ರೆ ಜಾತಿಗಳಲ್ಲಿ ಉಪಜಾತಿಗಳನ್ನು ವರ್ಗೀಕರಣ ಮಾಡಿ ಮತ್ತೆ ಆ ಸಂಖ್ಯೆಗಳನ್ನು ನೋಡಿದಾಗ ನನಗೆ ವೈಯಕ್ತಿಕವಾಗಿ ಗೊತ್ತಿರೋದ್ರಿಂದ ಕೆಲವೆಲ್ಲ ಸಮಸ್ಯೆಗಳು ಅಂತ ಅನ್ನಿಸ್ತದೆ. ಈಗ ಒಕ್ಕಲಿಗ ಜನಾಂಗದಲ್ಲಿ ಹೇಳ್ಬೇಕಾದ್ರೆ ಗಂಗಡ್ಕರ್ ಅನ್ನುವಂತ ಉಪಜಾತಿ 82,000 ಜನ ಇದ್ದಾರೆ ಅಂತ ಹೇಳಿದ್ದಾರೆ. ಸೊ ಯಾರೇ ಗಂಗಾಡ್ಕರ್ ಅಂತ ಹೇಳಿದ್ರು ಅವನು ನಾನು ಒಕ್ಕಲಿಗ ಉಪಜಾತಿಗೆ ಬಂದ ಗಂಗಾಡ್ಕರ್ ಅಂತ ಹೇಳಿರ್ತಾನೆ. ಇನ್ನೊಬ್ಬ ಯಾರೇ ಹೇಳೋದಾದ್ರೂ ನಾನು ಒಕ್ಕಲಿಗ ಕುಂಚಡಿಗ ಅಂತಾನೆ ಹೇಳಿರ್ತಾನೆ. ಇನ್ನೊಬ್ಬ ಹೇಳೋದಾದ್ರೂ ನಾನು ಒಕ್ಕಲಿಗ ಮರಸು ಅಂತಾನೆ ಹೇಳಿರ್ತಾನೆ. ಈ ಗಂಗಡ್ಕರ್ ಅನ್ನುವಂತಹ ಜನಾಂಗಕ್ಕೆ ರಿಲೇಟೆಡ್ ಆಗಿ, ಉಪಜಾತಿಗೆ ರಿಲೇಟೆಡ್ ಆಗಿ ಬಂದಾಗ ಮಂಡ್ಯ ಜಿಲ್ಲೆನಲ್ಲಿ ನೆನ್ನೆ ಕಳೆದ MP ಚುನಾವಣೆಯಲ್ಲಿ ಒಂದು ವಿಷಯ ಬಂದಿತ್ತು. ಒಟ್ಟು 17 ಲಕ್ಷ ಮತದಾರರಲ್ಲಿ ಹತ್ತತ್ರ 7,82,000 ಜನ ಒಕ್ಕಲಿಗ ಮತದಾರರಿದ್ದಾರೆ ಅನ್ನುವಂಥ ಮಾತನ್ನು ಹೇಳಿದ್ರು. ಈ 7,82,000 ಜನ ಒಕ್ಕಲಿಗ ಮತದಾರರು ಅಂದ್ರೆ ಬಹುತೇಕ ಮಂಡ್ಯದಲ್ಲಿರುವವರೆಲ್ಲರೂ ಗಂಗಡ್ಕರ್ ಒಕ್ಕಲಿಗರೇ ಆಗಿದ್ದಾರೆ. ಇನ್ನು ಅವ್ರ ಮನೆಯಲ್ಲಿ ಎರಡೆರಡು ಮಕ್ಳಿರ್ತವೆ ಅಂತ ಅನ್ನೋದಾದ್ರೆ ಇಂಟು 2 ಅಂತ ನೀವು ಮಾಡ್ಕೊಂಡ್ರು ಕೂಡ ಹತ್ತತ್ರ 8 ಅಂದ್ರೆ 8 3 24 ಲಕ್ಷ ಜನ ಬರೀ ಗಂಗಾಡ್ಕರ್ ಒಕ್ಕಲಿಗರು ಬರೀ ಮಂಡ್ಯ ಜಿಲ್ಲೆ ಒಂದರಲ್ಲೇ ನಿಮಗೆ ಸಿಗ್ತಾರೆ. ಮರ್ಸು ಒಕ್ಕಲಿಗರು 3,000 ಚಿಲ್ಲರೆ ಇದ್ದಾರೆ ಅಂತ ಅಂದ್ಬಿಟ್ಟು ಈ ವರದಿನಲ್ಲಿ ಉಲ್ಲೇಖ ಮಾಡ್ತಾರೆ. ಹಾಗಾದ್ರೆ ಅಶೋಕು ಬಚ್ಚೇಗೌಡರು, ಶರತ್ ಬಚ್ಚೇಗೌಡರು, ಕೃಷ್ಣ ಬೈರೇಗೌಡರು, ನಮ್ ಚೌಡರೆಡ್ಡಿ ಅವರು, MC Sudhakar, ಇವರೆಲ್ಲರದು ನೆಂಟರುಗಳು ತಗೊಂಡ್ರೆ ಒಂದ್ 50,000 ಜನ ಆಗುತ್ತಾರೆ. ನೆಂಟರುಗಳು ತಗೊಂಡ್ರೆ 50,000 ಜನ ಆಯ್ತಾರೆ. ಕೋಲಾರ, ಚಿಕ್ಕಬಳ್ಳಾಪುರ ಮತ್ತೆ ಬೆಂಗಳೂರು ರೂರಲ್ಗೆಲ್ಲ ಬಂದ್ರೆ ಅಲ್ಲಿರೋರೆಲ್ಲರೂ ಬಹುತೇಕ ಮರ್ಸು ಒಕ್ಕಲಿಗರೇ ಆಗಿರ್ತಾರೆ. ಆದ್ರೆ ಅವ್ರ ಸಂಖ್ಯೆನ ಬರೀ 3,000 ಚಿಲ್ಲರೆ ಅಂತ ತೋರಿಸಿದ್ದಾರೆ. ಸಾಧಾರಣ ಲಿಂಗಾಯತರಲ್ಲಿ ಬರೀ 60,000 ಜನ ಇದ್ದಾರೆ ಅಂತ ತೋರಿಸ್ತಾರೆ. ಇದರ ಜೊತೆಗೆ ಇನ್ನೊಂದು ವಿಶೇಷವಾಗಿರುವಂತಹ ಅಂಶಗಳನ್ನಷ್ಟೇ ನಾನು ನಿಮ್ಗೆ ಹೇಳೋದಕ್ಕೆ ಹೋಗ್ತೀನಿ. ಈ ಪದಾತಿ ಅಂತ ಅಥವಾ ಪದಾರ್ಥಿ ಅಂತ ಯಾವುದೋ ಒಂದು ಉಪಜಾತಿ ಉಪ್ಪಾರಲ್ಲಿತ್ತು ಅಂತ ಒಂದ್ ಕಡೆ ಉಲ್ಲೇಖ ಮಾಡಿಬಿಟ್ಟು ಅದನ್ನು ಕೂಡ ರಿಪೋರ್ಟ್ ಅಲ್ಲಿ ಮೆನ್ಷನ್ ಮಾಡಿದ್ದಾರೆ. ಅದನ್ನ ಏನ್ ಮಾಡಿದ್ದಾರೆ, ಈ ಪದಾತಿ ಅನ್ನೋದು ಉಪ್ಪಾರ ಜನಾಂಗಕ್ಕೆ ಸೇರಿದ್ದು ಅನ್ನುವಂಥದ್ದನ್ನ ಬಹುಶಃ ಯಾರೋ ಲೆಟರ್ ಕೊಟ್ಟಿರ್ಬೇಕು, ಅದರ ಆಧಾರದ ಮೇಲೆ ಅದನ್ನ ತೆಗೆದು ನೀವು ಅವರು ಬ್ರಾಹ್ಮಣರಿಗೆ ಸೇರಿದವರು, ಹಂಗಾಗಿ ಅವರನ್ನ ನಮ್ಮಿಂದ ತೆಗೀರಿ ಅಂತ ಯಾರೋ ಹೇಳಿದ್ದಾರೆ ಅಂತ ಕಾಣ್ತದೆ. ಅದಾದ್ಮೇಲೆ ಈ ಪದಾತಿ ಮತ್ತೆ ಪದಾರ್ಥಿನ ವ್ಯಾಖ್ಯಾನ ಮಾಡ್ತಾ ಈ ಪದಾರ್ಥಿ ಅನ್ನುವಂತಹ ಜಾತಿ ಸ್ಥಾನಿಕರು ಅಂತ ಅನ್ನಿಸ್ತದೆ. ಇವರು ಸುಮಾರು ಜನ ಇವರು ಮಂಗಳೂರಿನ ಕಡೆ ಕಾಣಿಸ್ತಾರೆ. ಈ ಪದಾರ್ಥಿಗಳು ಕದ್ರಿ ದೇವಸ್ಥಾನದಲ್ಲಿ ಡೋಲು ಬಡಿಯುವಂತವರಾಗಿರ್ತಾರೆ. ಅವರು ಬ್ರಾಹ್ಮಣ ಸಂಪ್ರದಾಯನ ಪಾಲನೆ ಮಾಡ್ತಿರೋದ್ರಿಂದ ಆ ಡೋಲು ಬಡಿಯೋರನ್ನ ತಗೊಂಡೋಗ್ಬಿಟ್ಟು ಬ್ರಾಹ್ಮಣರ ಉಪಪಂಗಡ ಆಗಿ ಸೇರಿಸೋದಕ್ಕೆ ಶಿಫಾರಸ್ ಮಾಡಿದೀವಿ ಅಥವಾ ಸೇರಿಸಿದೀವಿ ಈ ವರದಿನಲ್ಲಿ ಅನ್ನುವಂಥ ಮಾತನ್ನ ಬಹಳ ಸ್ಪೆಸಿಫಿಕ್ ಆಗಿ ಹೇಳಿದ್ದಾರೆ. ಯಾವುದೇ ಜಾತಿನ ತಗೊಳ್ಳಿ, ಉಪಜಾತಿನ ತಗೊಳ್ಳಿ, ಏನಾದ್ರೂ ತಗೊಳ್ಳಿ, ಅವ್ರ ದೇವಸ್ಥಾನದಲ್ಲಿ ಅಲ್ಲಿ ಕೆಲಸ ಮಾಡ್ತಾ ಇರ್ತಾರೆ, ಅವ್ರ ಜೊತೆನೆಲ್ಲ ಬ್ರಾಹ್ಮಣರ ಜೊತೆಲೆ ಇರ್ತಾರೆ, ಆ ಮಡಿ ಗಿಡಿ ಆಳು ಮೂಳು ಅಂತ ಏನೋ ಹೇಳಿರ್ತಾರೆ, ಹಾಗಾಗಿ ಅವ್ರ ಸಂಪ್ರದಾಯ ಪಾಲನೆ ಮಾಡಿರ್ಬೋದು. ಆದ್ರೆ ಡೋಲ್ ಬಡಿಯೋರನ್ನ ನೀವು ಬ್ರಾಹ್ಮಣರು ಅವ್ರ ಮನೆಗೆ ಸೇರಿಸ್ಕೋತಾರ ಅಥವಾ ಡೋಲ್ ಬಡಿಯೋರನ್ನ ಮುಂದುವರೆದ ಜಾತಿ ಅಂತ ನೀವು ಸೇರ್ಸೋದಕ್ಕೆ ಸಾಧ್ಯ ಇದೆಯಾ? ಇಂಥದ್ದೊಂದು ಒಂದಷ್ಟು ವಿಡಂಬನಾತ್ಮಕವಾದಂತಹ ವಿಚಾರಗಳು ಕೂಡ ಈ ವರದಿನಲ್ಲಿ ಇದಾವೆ. ಸೊ ಇದಾದ್ಮೇಲೆ ಇದಿಷ್ಟು ಬಹಳ ಮೇಜರ್ ಆಗಿ ನಾನು ಅಬ್ಸರ್ವ್ ಮಾಡಿದಂತ ಅಂಶಗಳು. ಇದರ ಜೊತೆಗೆ ಈಗ ಎಲ್ಲೆಲ್ಲಿ ಸರ್ವೆ ಮಾಡಿದ್ದಾರೆ ಬಿಟ್ಟಿದ್ದಾರೆ ಅಂತ ಅನ್ನುವಂಥದ್ದು ಬಂದಾಗ ನಮ್ಮನೆಗಂತೂ ಬಂದಿಲ್ಲ, ಅದು ನನಗೆ ಗೊತ್ತಿದೆ. ಅಪ್ಪ, ನೀನ್ ರೆಕಾರ್ಡ್ ಮಾಡ್ತಿದ್ದೀರಾ, ನಿಮ್ಮನೆಗೆ ಏನಾದ್ರು ಬಂದಿದ್ರಾ?
ಇಲ್ಲ ಸರ್,
10 ವರ್ಷದಿಂದ ಯಾರೋ ಜನಗಣತಿ ಮಾಡಕ್ ಬಂದಿಲ್ಲ.
ಇಲ್ಲಿ ಯಾರು ಬಂದಿಲ್ಲ.
ಇದನ್ನ ರೆಕಾರ್ಡ್ ಮಾಡ್ತಿರುವಂತ ಹುಡುಗ ಶೆಟ್ರ್ ಹುಡುಗ, ಒಕ್ಕಲಿಗರೋನಲ್ಲ, ಅವನ ಮನೆಗೂ ಬಂದಿಲ್ಲ ಅಂತಾನೆ. ಸೊ ಬಹುತೇಕ ಈಗ ಎಲ್ಲ ಮಾಧ್ಯಮಗಳು, ದೃಶ್ಯ ಮಾಧ್ಯಮಗಳು ಕೂಡ ಈಗಾಗಲೇ ಅದನ್ನ ಎಲ್ಲಾ ಕಡೆನೂ ಕೂಡ ವಿಚಾರಿಸ್ತಿದ್ದಾರೆ. 90% ಭಾಗ ಜನ ನಮ್ಮ ಮನೆಗೆ ಬಂದಿಲ್ಲ ಅನ್ನುವಂತ ಮಾತನ್ನೇ ಹೇಳ್ತಿದ್ದಾರೆ. ಹಾಗಾದ್ರೆ ಈ ರಿಪೋರ್ಟ್ ಹೆಂಗ್ ತಯಾರು ಮಾಡಿದ್ರು? ಇದಕ್ಕೆ ತಯಾರು ಮಾಡುವಂತಹ ಸಂದರ್ಭದಲ್ಲಿ ಯಾರ್ಯಾರನ್ನ ನೀವು ಗಣತಿದಾರರನ್ನಾಗಿ ನೇಮಕ ಮಾಡಿಕೊಂಡಿದ್ರಿ? ಇಲ್ಲಿರೋ ಪದ ಅದು, ಸೆನ್ಸಸ್ ಮಾಡೋದಕ್ಕೆ ನೇಮಕ ಮಾಡ್ಕೊಂಡಿರೋನ್ನ ಗಣತಿದಾರರು ಅಂತ ಕರೆದಿದ್ದಾರೆ. ಅವ್ರಿಗೊಬ್ಬ ಸೂಪರ್ವೈಸರ್, ಮೇಲ್ವಿಚಾರಕ ಅಂತ ಇರ್ತಾನೆ, ಅವ್ನು ಸಿಗ್ನೇಚರ್ ಮಾಡಬೇಕು ಅಂತಿದೆ. ಆ ಮೇಲ್ವಿಚಾರಕನ ಜವಾಬ್ದಾರಿನ ಕೂಡ ಇದರಲ್ಲಿ ಹೇಳಿದ್ದಾರೆ. ಪ್ರತಿಯೊಂದು ಮನೆಗೂ ಹೋಗಿ ಗಣತಿ ಮಾಡಿದಾರಾ ಇಲ್ವಾ ಅನ್ನುವಂತಹ ಒಂದು ವೀಕ್ಷಣೆ ಮಾಡಿ ಅಥವಾ ಪರಿಶೀಲನೆ ಮಾಡಿಬಿಟ್ಟು ಸಿಗ್ನೇಚರ್ ಮಾಡಬೇಕು, ಅದು ಕಡ್ಡಾಯವಾಗಿ ಮಾಡತಕ್ಕದ್ದು ಅತ್ಯಂತ ಪ್ರಮುಖವಾದ ಅಂಶ ಅನ್ನುವಂಥ ಮಾತನ್ನ ಕೂಡ ಈ ರಿಪೋರ್ಟ್ನಲ್ಲೇ ಕೂಡ ಹೇಳಿದ್ದಾರೆ. ಸೊ ಹಾಗಾಗಿ ನೀವೀಗ ಬಿಡುಗಡೆ ಮಾಡಬೇಕಾಗಿರೋದು ಇದನ್ನ ಅಕ್ಸೆಪ್ಟ್ ಮಾಡ್ಕೊಳ್ಳೋದಕ್ಕಿಂತ ಮುಂಚೆ ಮೇಲ್ವಿಚಾರಕರು ಯಾರ್ಯಾರಿದ್ರು, ಯಾವ್ಯಾವ ನೀವ್ ಹೆಂಗ್ ಮಾಡಿದ್ರಿ, ಅಲ್ಲಿ ಗಣತಿದಾರರು ಯಾವ್ಯಾವ ಊರಲ್ಲಿ ಯಾರ್ಯಾರು ಗಣತಿ ಮಾಡಿದ್ರು, ಹೆಂಗ್ ಮಾಡಿದ್ರು ಅಂತ ಅನ್ನುವಂಥದ್ದನ್ನ ಒಂದ್ಸಾರಿ ಎಲ್ಲ ಪಕ್ಷಗಳ ಸ್ಥಳೀಯ ಕಾರ್ಯಕರ್ತರುಗಳು ಅಥವಾ ಸ್ಥಳೀಯ ಮುಖಂಡರುಗಳು ಒಟ್ಟು ಸೇರಿ ಅದನ್ನ ಅಂತವ್ರನ್ನ ಇಟ್ಕೊಂಡು ವಿಡಿಯೋ ರೆಕಾರ್ಡಿಂಗ್ ಮುಖಾಂತರ ಎಲ್ಲೆಲ್ಲಿ ಮಾಡಿದ್ರಿ ಅನ್ನುವಂಥದ್ದನ್ನ ಒಂದು ವರದಿ ತಗೋಬೇಕಾಗ್ತದೆ. ಎರಡನೇದು, ಜಾತಿ ಜನಗಣತಿಯನ್ನ ಅಥವಾ ಈ ಸಾಮಾಜಿಕ, ಶೈಕ್ಷಣಿಕ ಮತ್ತೆ ಆರ್ಥಿಕ ಸಮೀಕ್ಷೆಯನ್ನ ಬೇಡ ಅನ್ನುವಂತಹ ಕೀಳು ಮನಸ್ಥಿತಿ ನಮಗಂತೂ ಇಲ್ಲ, ನನಗಂತೂ ವೈಯಕ್ತಿಕವಾಗಿಲ್ಲ. ಇದರ ಗಣತಿ ಅವಶ್ಯಕವಾಗಿದೆ. ಆದ್ರೆ ನೀವೀಗ ಈ ಜಾತಿ ಗಣತಿ ಮಾಡಿ ಉಪಜಾತಿಗಳನ್ನ ಮಾಡಿದಿರಲ್ಲ, ಈ ಉಪಜಾತಿಗಳನ್ನ ಮಾಡದಂತಹ ಉದ್ದೇಶ ಏನು? ಅವ್ರಿಗೆಲ್ರಿಗೂ ಒಳ ಮೀಸಲಾತಿ ಸೌಲಭ್ಯನ ಕಲ್ಪಿಸೋದಾದ್ರೂ ಮಾತ್ರ ಈ ಉಪಜಾತಿಗಳನ್ನ ಹುಡುಕಿದ್ದು ಸಾರ್ಥಕ ಆಗ್ತದೆ. ನೀವು ಎಲ್ಲರಿಗೂ ನೀವು ಒಳ ಮೀಸಲಾತಿಯನ್ನ ನೀವು ಕಲ್ಪಿಸ್ಲಿಲ್ಲ ಅನ್ನೋದಾದ್ರೆ ಯಾವುದೇ ಕಾರಣಕ್ಕೂ ನಿಮ್ಮ ಜಾತಿ ಜನಗಣತಿ ಅಥವಾ ಇದು ಜಾತಿ ಜನಗಣತಿ ಅಂತಾನೆ ಕರಿತೀನಿ, ಈ ಸಮೀಕ್ಷೆ ಅಂತ ಏನೇ ಹೆಸರಿದ್ರು ಅಷ್ಟೇ, ಈ ಗಣತಿಯಿಂದ ಯಾವ ಉಪಯೋಗನೂ ಬರುವುದಿಲ್ಲ. ಸೊ ಏನ್ ಮಾಡಿದ್ದೀರಿ ಈಗ? ಫಾರ್ ಎಕ್ಸಾಂಪಲ್, ಈಗ ಕುರುಬ ಸಮುದಾಯನ ಒಂದು ಬಿ ಅಂತ ಸೇರಿಸಿ, ಕುರುಬರ ಜೊತೆಗೆ ಯಾರನ್ನು ಸೇರಿಸಿದಿರಿ? ಸವಿತಾ ಸಮಾಜನ ಸೇರಿಸಿದಿರಿ, ಭಂಡಾರಿನ ಸೇರಿಸಿದಿರಿ, ಹಡಪದ ಅಂತ ಸೇರಿಸಿದಿರಿ, ಎಲ್ಲ ಸಣ್ಣ ಸಣ್ಣ ಧ್ವನಿ ಇಲ್ಲದಂತಹ ಸಮುದಾಯಗಳನ್ನ ಇಲ್ಲಿಗೆ ಸೇರಿಸಿದಿರಿ. ಈಗ ಸೇರಿಸಿರೋದ್ರಿಂದ ಆಗುವಂತದ್ದೇನು? 43 ಲಕ್ಷದ ಕುರುಬರು ಇರುವಂತಹ ಒಂದು ಜಾಗದಲ್ಲಿ ಈ ಸವಿತಾ ಸಮಾಜದವರು, ಹಡಪದರು, ನಾಯಿಂದಾಗಳು, ಕ್ಷೌರಿಕರು ಇವರೆಲ್ಲರೂ ಕೂಡ ಈ ತರಹದ ಸಣ್ಣ ಸಣ್ಣ ಜಾತಿಗಳು ಯಾವಿದಾವೆ, ಇವರುಗಳಿಗೆ ನಿಜವಾಗ್ಲೂ ನ್ಯಾಯ ಸಿಗುತ್ತಾ ನೀವು ಕೊಡುವಂತ ರಿಸರ್ವೇಶನ್ ಅಲ್ಲಿ? ಸಂಖ್ಯೆ ಆಧಾರಿತವಾಗಿ ನೋಡಿದಾಗ್ಲೂ ಕೂಡ ಒಕ್ಕಲಿಗರು, ಲಿಂಗಾಯತರು ಮತ್ತೆ ಈಡಿಗರ ಜೊತೆಗೆ ಕಾಂಪಿಟೇಷನ್ ಅಲ್ಲಿರುವಷ್ಟರ ಮಟ್ಟಿಗೆ ಒಂದಷ್ಟು ಮೇಲ್ವರ್ಗದ ರೀತಿಯ ಸಾಮಾಜಿಕ ನಡವಳಿಕೆಗಳು, ಶೈಕ್ಷಣಿಕ ಶಕ್ತತೆ ಮತ್ತೆ ಆರ್ಥಿಕವಾಗಿ ಪ್ರಬಲರಾಗಿರುವುದರಲ್ಲಿ ಕುರುಬರು ಕೂಡ ಹೌದು. ಇವರ ಜೊತೆ ಈ ಸಣ್ಣ ಸಣ್ಣ ಸಮಾಜಗಳು ಕಾಂಪೀಟ್ ಮಾಡೋದಕ್ಕೆ ಸಾಧ್ಯ ಆಗ್ತದಾ? ಅತ್ಯಂತ ಹಿಂದುಳಿದ ಜಾತಿಗೆ ಕುರುಬರನ್ನ ಸೇರಿಸೋದ್ರಿಂದ ಇರುವಂತಹ ಉದ್ದೇಶ ಏನು? ನನ್ನನ್ನು ಕೇಳಿದ್ರೆ ನಾನಿಲ್ಲಿ ಒಬ್ಬ ಸಿದ್ದರಾಮಯ್ಯನ ದ್ವೇಷ ಮಾಡಬೇಕು ಅಥವಾ ಆತನ ನಡವಳಿಕೆ ಸರಿ ಇಲ್ಲ ಅನ್ನೋ ಕಾರಣಕ್ಕೆ ಇಡೀ ಕುರುಬ ಸಮುದಾಯನ ದ್ವೇಷ ಮಾಡುವಷ್ಟು ಕೆಟ್ಟ ಮನಸ್ಥಿತಿ ಇರೋನಲ್ಲ ನಾನು. ನನಗೆ ಅತ್ಯಂತ ಆತ್ಮೀಯರಾದಂಥ ಕುರುಬರು ಸ್ನೇಹಿತರುಗಳು ಕೂಡ ಇದ್ದಾರೆ, ಅವ್ರ ಜೊತೆನೂ ನಾನು ಇದನ್ನೇ ಹೇಳ್ತಾ ಇರ್ತೀನಿ. ಹಾಗಾಗಿ ಇಲ್ಲಿ ಬಹುಶಃ ಸಣ್ಣ ಮತ್ತೆ ತಳ ಸಮುದಾಯಗಳಿಗೆ ಈ ದೊಡ್ಡ ದೊಡ್ಡ ಸಮುದಾಯಗಳನ್ನ ಒಂದೊಂದು ಕಡೆಗೆ ಸೇರಿಸ್ಬಿಟ್ಟು ಸಣ್ಣ ಸಣ್ಣ ಜಾತಿಗಳಿಗೆ ಯಾವುದೇ ಧ್ವನಿ ಇಲ್ಲದೆ ಇರುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಸಾಮಾಜಿಕವಾಗೂ ಅವರು ಪ್ರಬಲರಾಗಕ್ಕಾಗೋದಿಲ್ಲ, ಧ್ವನಿ ಎತ್ತದಕ್ಕಾಗೋದಿಲ್ಲ. ಶೈಕ್ಷಣಿಕ ಸವಲತ್ತುಗಳಿಗೆ ಬಂದಾಗ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿರುವಂತಹ ಆಯಾ ಸಮುದಾಯಗಳು ಆ ಬೆನಿಫಿಟ್ಸ್ ಅನ್ನ ಪಡ್ಕೋತವೆ. ಹಾಗಾಗಿ ತಳ ಸಮುದಾಯಗಳಿಗೆ ಪುನಃ ಚೊಂಬು ಅಥವಾ ಚಿಪ್ಪು ಇದೇ ಗಟ್ಟಿಯಾಗ್ತದೆ. ಹಾಗಿದ್ರೆ ಮಾಡಬೇಕಾಗಿದ್ದೇನು ಅಂತಂದ್ರೆ, ನನಗೆ ಅಷ್ಟೊಂದು ವಿಶೇಷವಾದ ಇದಿಲ್ಲದೆ, ಅಂದ್ರೆ ಈ ವಿಚಾರದಲ್ಲಿ ನಾನು ತಲೆ ಕೆಡಿಸ್ಕೊಳ್ಳೋದು ಅಥವಾ ನಾನು ಯಾವುದೋ ಆಳವಾದ ಓದಿಗೆ ಹೋಗಿಲ್ಲದೆ ಇರೋದ್ರ ಕಾರಣ ಏನೂ ಸೊಲ್ಯೂಷನ್ಸ್ ಅನ್ನ ಕಂಡುಹಿಡಿಯಕ್ಕಾಗೋದಿಲ್ಲ ಅಂತ ಅನ್ಕೋಬೇಡಿ. ಸೊಲ್ಯೂಷನ್ ಇದ್ದೇ ಇರುತ್ತೆ. ಇವ್ರು ಇನ್ನೊಂದು ಕಡೆ ಉಲ್ಲೇಖ ಮಾಡ್ತಾರೆ, ಹಾಗಾಗಿ ನಾನು ಅದನ್ನ ಹೇಳ್ತೀನಿ. ಸಣ್ಣ ಸಣ್ಣ ಸಮುದಾಯಗಳನ್ನ ಆಯಾ ವರ್ಗಕ್ಕೆ, ಆಯಾ ಒಂದು ಎಗೆ ಸೇರಿಸುವಂತಹ ಪರಿಸ್ಥಿತಿ ಆಗ್ಬೇಕು, ಒಂದು ಬಿಗ್ ಸೇರಿಸುವಂತವ್ರನ್ನ ಸೇರಿಸಬೇಕು. ಈ ತರದಲ್ಲಿ ಸೇರಿಸ್ಕೊಂಡು ಅವರು ಯಾವುದೇ ಜಾತಿಗೆ ಸೇರಿರಲಿ, ಅದರಲ್ಲಿ ಬರುವಂತಹ ಉಪಜಾತಿಗಳನ್ನ ಅವರ ಶೈಕ್ಷಣಿಕ, ಆರ್ಥಿಕ ಮತ್ತೆ ಸಾಮಾಜಿಕ ಗಣತಿನಲ್ಲಿ ನಿಮ್ಗೆ ಏನ್ ಸಿಕ್ಕಿರುತ್ತೋ, ಯಾವುದು ನೀವು ಸೂಚ್ಯಂಕಗಳನ್ನ, ಇಂಡಿಕೇಟರ್ಸ್ ಗಳನ್ನ ಇಟ್ಕೊಂಡು ಮಾಡಿದಿರಲ್ಲ, ಅದರ ಆಧಾರದ ಮೇಲೆ ಆಯಾ ಜಾತಿಗಳನ್ನ ಅದಕ್ಕೆ ಸಂಬಂಧಪಟ್ಟಂತ ಪ್ರವರ್ಗಕ್ಕೆ ಸೇರಿಸುವಂತದ್ದು ಸೂಕ್ತ. ಜಾತಿ ಲೆಕ್ಕನೂ ಸಿಗುತ್ತೆ ಮತ್ತೆ ಆಯಾ ಪ್ರವರ್ಗಕ್ಕೂ ಸೇರಿಸಿದಂಗಾಗುತ್ತೆ. ಈ ಒಂದು ಪ್ರಯತ್ನನ 1994 ಅಲ್ಲಿ ಮಾಡಿದ್ದಾರೆ. 1994ರಲ್ಲಿ ಈ ಒಂದು ಪ್ರಯತ್ನ ಮಾಡಿದ್ದಾರೆ. ಆದ್ರೆ 4 ತಿಂಗಳಲ್ಲಿ ಅದನ್ನು ವಿತ್ಡ್ರಾ ಮಾಡ್ಬಿಟ್ಟಿದ್ದಾರೆ. ಬಹುಶಃ ನಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಲಿಂಗಾಯತ ಸಮುದಾಯ ಬಸವಣ್ಣನವರು ಅವತ್ತಿನ ಕಾಲಕ್ಕೆ 12ನೇ ಶತಮಾನದಲ್ಲಿ ಸಮ ಸಮಾಜದ ಕಲ್ಪನೆನ ಇಟ್ಕೊಂಡು ತಾನು ಖುದ್ದು ವೀರಶೈವ ಬ್ರಾಹ್ಮಣನಾಗಿದ್ದರೂ ಕೂಡ ಅವರು ಲಿಂಗಾಯತ ಧರ್ಮವನ್ನ ಸ್ಥಾಪನೆ ಮಾಡಿ ಲಿಂಗ ದೀಕ್ಷೆ ಕೊಡೋದ್ರ ಮುಖಾಂತರ ಎಲ್ಲ ತಳ ಸಮುದಾಯಗಳವರಿಗೆ, ಎಲ್ಲ ಹಿಂದುಳಿದ ವರ್ಗಗಳಿಗೆ, ಎಲ್ಲ ಶೂದ್ರ ವರ್ಗದವರಲ್ಲಿ ಯಾರೆಲ್ಲರೂ ಆಸಕ್ತಿ ತೋರಿಸಿದ್ರು ಅಥವಾ ಇವರ ಮನವೊಲಿಕೆಗೆ ಯಾರೆಲ್ಲ ಒಪ್ಪಿದ್ರು ಅಂತವರೆಲ್ಲರನ್ನೂ ಸೇರಿಸಿ ಒಂದು ಸ್ಥಾಪನೆಯಾದಂತಹದ್ದು ಲಿಂಗಾಯತ ಧರ್ಮ. ಅವರಲ್ಲಿ ಎಲ್ಲ ಜಾತಿಯವರು ಇದ್ದಾರೆ. ಅಂಬಿಗರ ಚೌಡಯ್ಯ ಅಂತಂದ್ರೆ ಬೆಸ್ತರು ಬಂದಿದ್ದಾರೆ, ಮಡಿವಾಳರು ಬಂದಿದ್ದಾರೆ, ಹಡಪದರು ಬಂದಿದ್ದಾರೆ, ಎಲ್ಲ ತಳ ಸಮುದಾಯಗಳನ್ನ ಸೇರಿ ಲಿಂಗಾಯತ ಸಮುದಾಯ ಆಗಿರುವಂತದ್ದು. ಅವರಲ್ಲಿ ಅದದೇ ವೃತ್ತಿನ ಮುಂದುವರಿಸ್ತಾ ಇರುವಂತಹ ಲಿಂಗಾಯತರುಗಳು ಕೂಡ ಇನ್ನೂ ಇದ್ದಾರೆ. ಆದ್ರೆ ಅವರೆಲ್ಲರೂ ಲಿಂಗಾಯತರು ಅಂತಾನೆ ಕನ್ಸಿಡರ್ ಆಗಿದ್ದಾರೆ. ಈ ಉಪಜಾತಿಗಳಲ್ಲಿ ಬರುವಂತವ್ರು ಇವರೆಲ್ಲರನ್ನೂ ತಗೊಂಡು 1994 ಅಲ್ಲಿ ಆಯಾ ವೃತ್ತಿಯನ್ನ ಮಾಡ್ತಾ ಇರುವಂತಹ ಪ್ರವರ್ಗಕ್ಕೆ ಸೇರಿಸುವಂತಹ ಕೆಲಸನ ಮಾಡಿದ್ದಾರೆ. ಆದ್ರೆ ಜಾತಿನಲ್ಲಿ ಲಿಂಗಾಯತ ಅಂತಾನೆ ಉಳಿಸ್ಕೊಂಡು ಅವರ ವೃತ್ತಿಯ ಆಧಾರದ ಮೇಲೆ ಆಯಾ ಪ್ರವರ್ಗಕ್ಕೆ ಸೇರಿಸುವಂತಹ ಪ್ರಯತ್ನನೂ ಕೂಡ ಮಾಡಿದ್ದಾರೆ. ಆದ್ರೆ ಅಲ್ಲೇನೋ ಕನ್ಫ್ಯೂಷನ್ ಆಗಿದೆ ಅಥವಾ ಪ್ರಾಪರ್ ಆಗಿ ಇಂಪ್ಲಿಮೆಂಟ್ ಮಾಡೋಕ್ಕಾಗಿಲ್ಲ ಏನೋ ಆಗಿ 2 ತಿಂಗಳಿಗೆ ಏಪ್ರಿಲ್ 1994 ಅಲ್ಲಿ ಹಂಗೆ ಸೇರಿಸ್ತಾರೆ. ಪುನಃ ಜುಲೈನಲ್ಲಿ ಇನ್ನೊಂದು ಆದೇಶ ಹೊರಡಿಸ್ಬಿಟ್ಟು ಇದು ಸರಿ ಹೋಯ್ತಾ ಇಲ್ಲ, ಇವರೆಲ್ಲರನ್ನೂ ತೆಗೆದು ವಾಪಸ್ ಲಿಂಗಾಯತರ ಜಾತಿಗೆ ಹಾಕಿ ಅಂತ ಹಾಕ್ತಾರೆ. ಆದ್ರೆ ಲಿಂಗಾಯತರ ಜಾತಿನಲ್ಲೇ ಹಾಕಬೇಕು. ಅದರ ಜೊತೆಗೆ ಅವರ ವೃತ್ತಿ, ಅವರವರು ಏನು ಮಾಡ್ತಿರ್ತಾರೋ ಅವರ ಶೈಕ್ಷಣಿಕ ಮತ್ತೆ ಆರ್ಥಿಕ ಪರಿಸ್ಥಿತಿಗಳನ್ನ ಆಧಾರದ ಮೇಲೆ ಅವರುಗಳನ್ನು ಕೂಡ ಯಾವ ಪ್ರವರ್ಗದಲ್ಲಿ ಅತ್ಯಂತ ಹಿಂದುಳಿದ ಅಂತ ಸೇರಿಸಿ ರಿಸರ್ವೇಶನ್ ಸೇರಿಸಿ ಕೊಡೋಕೆ ಸಾಧ್ಯ ಇದೆಯೋ ಅಂತ ಕಡೆಗೆ ಅವುಗಳನ್ನ ಸೇರಿಸಬೇಕಾಗುತ್ತೆ. ಇದು ಬಹಳ ಪ್ರಮುಖವಾಗಿ ಮಾಡಬೇಕಾಗಿರುವಂಥದ್ದು. ಆಮೇಲೆ ಇದರ ಜೊತೆಗೆ ವೈಯಕ್ತಿಕವಾಗಿ ಅದು ನಿಮ್ಗೆ ಏನನ್ಸುತ್ತೋ ಗೊತ್ತಿಲ್ಲ, ಈ ಹಿಂದುಳಿದ ವರ್ಗ ಅಂತ ಇಲ್ಲಿ ಹೇಳ್ಕೊಳ್ಳೋದು, ಆದ್ರೆ ಸಾರ್ವಜನಿಕವಾಗಿ ಮಾತಾಡುವಾಗ ನಾವೆಲ್ಲ ಮೇಲ್ಜಾತಿಯವರು ಅಂತ ಮಾತಾಡುವಂಥದ್ದು. ಈ ಒಕ್ಕಲಿಗರು ಲಿಂಗಾಯತರು ಕೂಡ ಹಿಂದುಳಿದ ವರ್ಗನೇ ಅಂತನ್ನುವಂಥದ್ದನ್ನ ಬಹುಶಃ ಎಲ್ಲರೂ ಮರ್ತಂಗಿದೆ. ಬಹುಶಃ ಅದು ಮರೆಯೋದಕ್ಕೆ ಕಾರಣ ಎಗೈನ್ ಸಿದ್ದರಾಮಯ್ಯ ಅಹಿಂದ ಅಂತ ಮಾಡುವಾಗ ಒಕ್ಕಲಿಗರು ಮತ್ತೆ ಲಿಂಗಾಯತರನ್ನ ಹೊರಗಿಟ್ಟು ಉಳಿದವ್ರನ್ನೆಲ್ಲ ಸೇರಿಸ್ಕೊಂಡು ಮಾಡಿ ತನ್ನ ಬೇಳೆಕಾಳನ್ನ ಬೇಯಿಸ್ಕೊಂಡಂತಹ ಮಹಾನುಭಾವ ಆತ. ಸೊ ಹಾಗಾಗಿ ಇತರೆ ಸಣ್ಣ ಪುಟ್ಟ ಜಾತಿಗಳನ್ನ ಕೂಡ ತಾನು ಅವರ ಉದ್ಧಾರಕ ಅನ್ನೋ ತರ ಪೋಸ್ ಕೊಟ್ಕೊಂಡು ಸಣ್ಣ ಸಣ್ಣ ಜಾತಿಗಳಿರುವಂತಹ ಜಾಗದಲ್ಲಿ ತನ್ನ ಸಮುದಾಯವನ್ನ ಸೇರಿಸಿ ಆ ಸಣ್ಣ ಜಾತಿಗಳನ್ನ ನುಗ್ಗುತ್ತಾ ಇರುವಂತಹ ತಿಮಿಂಗಿಲ ಸಿದ್ದರಾಮಯ್ಯನವರು. ಹಾಗಾಗಿ ಅವ್ರಿಗೆ ಒಂದು ಹುಚ್ಚು ಹಿಡಿದಿದೆ ಅಂತ ನನಗನ್ನಿಸ್ತಿದೆ. ಇತ್ತೀಚೆಗೆ ನಾನು ನೋಡಿದಾಗ, ಇತ್ತೀಚಿನ ಅವ್ರ ನಡವಳಿಕೆ ನೋಡಿದ್ರೆ, he is comparing himself with Devaraj Urs.
ಒಂದು ತಿಳ್ಕೋಬೇಕು, all time champion for backward classes is Devaraj Urs. ನೀವು ಅವ್ರಿಗಿಂತ ಹೆಚ್ಚಿಗೆ ವರ್ಷ ಅಧಿಕಾರದಲ್ಲಿರಿ, ನೀವು ಇನ್ನೂ ಏನು ಬೇಕಾದ್ರೂ ರಿಫಾರ್ಮ್ಸ್ ಮಾಡ್ತೀನಿ ಅಂತ ಮಾಡಿ, ಏನೇ ಮಾಡಿದ್ರು ಸದಾಕಾಲ ಶೂದ್ರ ಜನಾಂಗವನ್ನ ಮತ್ತೆ ಹಿಂದುಳಿದ ವರ್ಗವನ್ನ ಕಾಪಾಡಿದಂತಹ ಮಹಾನುಭಾವ ದೇವರಾಜ ಅರಸ್. ಅವ್ರ ಜೊತೆ ನಿಮ್ಮನ್ನ ಹೋಲಿಕೆ ಮಾಡಿಕೊಳ್ಳುವಂತದ್ದೇ ನವಿಲನ್ನ ನೋಡಿ ಕೆಂಬುತ್ತ ಪುಕ್ಕ ತರ್ಕೊಂಡಂಗೆ ಅನ್ನುವಂಥ ಹಂತನ ತಲುಪ್ತದೆ. ಇದು ಬಹಳ ಗಂಭೀರವಾಗಿ ನೀವು ಯೋಚನೆ ಮಾಡಬೇಕಾಗಿದೆ ಎಲ್ಲ ಸಣ್ಣ ಸಣ್ಣ ಸಮುದಾಯಗಳು. ಇದರ ಜೊತೆಗೆ ಕಡೆದಾಗಿ ನನಗನ್ಸಿದ್ದನ್ನು ಹೇಳ್ಬಿಡ್ತೀನಿ. ಈ ಆಯಾ ಊರಲ್ಲಿ ಗೌಡಿಕೆ ಮಾಡ್ತಿರೋರೆಲ್ಲ ಬರೀ ಒಕ್ಕಲಿಗರೇ ಗೌಡಿಕೆ ಮಾಡ್ಕೊಂಡು ಕೂತಿಲ್ಲ, ಯಜಮಾನಿಕೆ ಮಾಡ್ತಾ ಇಲ್ಲ. ನೀವು ಪುನಃ ಈಡಗರಿರೋ ಊರಲ್ಲೂ ಕೂಡ ದಲಿತರನ್ನು ಸೇರಿಸುವುದಿಲ್ಲ ಮನೆ ಒಳಗೆ, ಒಕ್ಕಲಿಗರಿರೋ ಊರಲ್ಲೂ ದಲಿತರ ಮನೆ ಒಳಗೆ ಸೇರಿಸುವುದಿಲ್ಲ, ಲಿಂಗಾಯತರಿರೋ ಊರಲ್ಲೂ ದಲಿತರ ಮನೆ ಒಳಗೆ ಸೇರಿಸುವುದಿಲ್ಲ, ಕುರುಬರಿರೋ ಊರಲ್ಲೂ ದಲಿತರ ಮನೆ ಒಳಗೆ ಸೇರಿಸುವುದಿಲ್ಲ, ಬಹುತೇಕ ಜನ, ಕೆಲವರನ್ನ ಬಿಟ್ಟು. ಸೊ ಈ ತರಹದ ಮನಸ್ಥಿತಿ ಇರುವಂತದ್ರಲ್ಲಿ ಆಯಾ ಊರುಗಳಲ್ಲಿ ಇವರೇ ಗೌಡ್ರ ತರ ಆಡ್ತಾ ಇರ್ತಾರೆ. ಗೌಡ ಅಂತ ಅನ್ನುವಂಥದ್ದು ಒಕ್ಕಲಿಗ ಸಮಾಜನ ಅಷ್ಟೇ ಇಂಡಿಕೇಟ್ ಮಾಡೋದಿಲ್ಲ. ಯಾರೆಲ್ಲ ಗೌಡಿಕೆ ಮಾಡ್ತಿರ್ತಾರೆ ಆಯಾ ಗ್ರಾಮದಲ್ಲಿ ಅವರೆಲ್ಲರೂ ಕೂಡ ಗೌಡ್ರೇನೇನೆ. ಹಾಗಾಗಿ ಯಾರೆಲ್ಲ ಒಕ್ಕಲತನ ಮಾಡ್ತಾರೆ ಅವರೆಲ್ಲ ಒಕ್ಕಲಿಗರು ಅಂತ ಕನ್ಸಿಡರ್ ಆಗೋದು. ಬಹುತೇಕ ಕುರುಬರ ನಡವಳಿಕೆ ಒಕ್ಕಲಿಗರ ಜೊತೆಗೆ ಸಾಮ್ಯತೆಯನ್ನು ಹೊಂದಿದೆ. ಸೊ ಹಾಗಾಗಿ ಲಿಂಗಾಯತರು ಕೂಡ ಅಲ್ಲೂ ಕೂಡ ಸ್ವಲ್ಪ ಯಜಮಾನಿಕೆ ಪದ್ಧತಿ ಇದ್ದೇ ಇದೆ. ಈ ಈಡಗರಲ್ಲೂ ಕೂಡ ಅವರ ಡಾಮಿನೆಂಟ್ ಇರುವಂತ ಕಡೆ ಏನು ಯಜಮಾನಿಕೆ ಗುಣನ ತೋರಿಸೇ ತೋರಿಸ್ತಾರೆ. ಆಮೇಲೆ ಇದರ ಜೊತೆಗೆ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಈ ನಾಲ್ಕು ಜಾತಿಗಳು ಬಹುತೇಕ ಒಂದೇ ಪ್ರಮಾಣದಲ್ಲಿದ್ದಾವೆ. ಅತ್ಯಂತ ಹಿಂದುಳಿದ ಹಿಂದುಳಿದ ಅನ್ನೋ ಲೆಕ್ಕ ಏನು ಬರುವುದಿಲ್ಲ. ಈ ನಾಲ್ಕು ಜಾತಿಗಳು ಬಹುತೇಕ ಒಂದೇ ತರ ಇದ್ದಾವೆ. ನನಗನ್ಸೋದು ಈ 3:2:1 ಅನುಪಾತ ಸಾಮಾಜಿಕ, ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ ಮತ್ತು ಜೀವನೋಪಾಯ ಆರ್ಥಿಕ ಅಂತ ಏನ್ ಮಾಡಿದಾರೋ, ಈ 200 ಮಾರ್ಕ್ಸ್ಗಳಿಗೆ ಏನ್ ಮಾಡಿದಾರೋ ಇದನ್ನ ಈ ನಾಲ್ಕು ಜಾತಿಗಳಿಗೂ ಸೇರಿಸ್ಕೊಂಡು ಮಾಡ್ಬಿಟ್ಟು ಈ ಜಾತಿಗಳನ್ನ ಒಂದು ಪ್ರವರ್ಗ ಮಾಡಿ ಇವ್ರಿಗೊಂದಷ್ಟು ಮೀಸಲಾತಿ ಜಾಸ್ತಿ ಮಾಡಿ ಇವರು ಸಣ್ಣ ಸಣ್ಣ ಸಮುದಾಯನ ತಿನ್ನೋದು ಬೇಡ, ಈ ನಾಲ್ಕು ಜನಕ್ಕೆ ಒಂದು ಸಪ್ರೇಟ್ ಗುಂಪು ಮಾಡ್ಬಿಡಿ. ಸೊ ನಮ್ದೊಂದು 1 ಕೋಟಿ, ಲಿಂಗಾಯತರದ್ದು ಒಂದು 1.5 ಕೋಟಿ, ಕುರುಬರದ್ದು ಒಂದು 60 ಲಕ್ಷ, ಎಲ್ಲ ಸೇರ್ಕೊಂಡು ಈಡುಗರದ್ದು ಒಂದು 30 ಲಕ್ಷ, ಏನೋ ಸಮಥಿಂಗ್ ಈ ತರದ ಏನೇನೋ ಅಂಕಿ ಸಂಖ್ಯೆಗಳು ಏನಿದಾವೋ ಇವೆಲ್ಲ ಸೇರಿಸಿ ಒಂದು 3.5-4 ಕೋಟಿ ಜನ ಆಯ್ತಾರೆ. ಈ 4 ಕೋಟಿ ಜನಕ್ಕೆ ಎಷ್ಟು ರಿಸರ್ವೇಶನ್ ಕೊಡಬೇಕು, ಎಕ್ಸಿಸ್ಟಿಂಗ್ ರಿಸರ್ವೇಶನ್ ಅಲ್ಲಿ ಅಷ್ಟು ರಿಸರ್ವೇಶನ್ ಕೊಟ್ಟು ಕೈ ತೊಳ್ಕೊಬಿಟ್ರೆ ಇವ್ರು 4 ಜನ ಒಡೆದಾಡ್ಕೊಂಡು ಹೆಂಗ್ ಬೇಕಾದ್ರೂ ಯಾವ ರಿಸರ್ವೇಶನ್ ಅಲ್ಲಿ ಯಾರಿಗೆ ಶಕ್ತಿ ಇದೆಯೋ ಅವ್ರು ತಗೊಳ್ಳಿ. ಯಾಕಂದ್ರೆ ಇವ್ರು 4 ಜನ ಒಂದೇ ತರದಲ್ಲಿದ್ದಾರೆ. ಅವಾಗೇನಾಗುತ್ತೆ, ಸಣ್ಣ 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 ಸಮುದಾಯಗಳಿಗೆ ಅವರವರ ಪ್ರವರ್ಗಗಳಲ್ಲಿ ಅವ್ರಿಗೆ ಸಿಗಬೇಕಾದಂತಹ ಹಕ್ಕುಗಳು ಸಿಗ್ತವೆ. ಇದರ ಜೊತೆಗೆ ಕ್ರೀಮಿ ಲೇಯರ್ ಅನ್ನ SC STಗಳಿಂದ ಹಿಡಿದು ಎಲ್ಲ ಹಿಂದುಳಿದ ವರ್ಗಗಳಿಗೂ ಕೂಡ ಕ್ರೀಮಿ ಲೇಯರ್ನ ಅಳವಡಿಸ್ಕೋಬೇಕಾಗ್ತದೆ. ಹಾಗೆ ಮಾಡಿದಾಗಷ್ಟೇ ಕಟ್ಟಕಡೆಯ ಎಲ್ಲ ಜಾತಿಗಳ ಕಟ್ಟಕಡೆಯ ವ್ಯಕ್ತಿಗೂ ಕೂಡ ಆ ಒಂದು ರಿಸರ್ವೇಶನ್ ನ ಸವಲತ್ತುಗಳು ಸಿಗೋದಕ್ಕೆ ಸಾಧ್ಯ. ಹಾಗಾಗಿ ಬಲಿತಿರೋರೆಲ್ಲರೂ ಕೂಡ ಆ ರಿಸರ್ವೇಶನ್ ಇಂದ ಹೊರಗಿಡೋದಕ್ಕೆ ಏನ್ ಮಾಡಬೇಕು, ಆ ಒಂದು ಸಜೆಷನ್ ಕೊಡಬೇಕಿತ್ತು. ಅವರ ಆ ತರದ ಯಾವುದು ಸಜೆಷನ್ ಅನ್ನ ಈ ವರದಿನಲ್ಲಿ ಕೊಟ್ಟಿಲ್ಲ. ಸೊ ಇದಿಷ್ಟು ನಾನು ಮೇಲ್ನೋಟಕ್ಕೆ ಗಮನಿಸಿದಂತಹದ್ದು. ಮೇಲ್ನೋಟಕ್ಕಲ್ಲ, ಸಂಪೂರ್ಣ ಓದಿದ ಮೇಲೆ ನಿಮ್ಮ ಜೊತೆ ಹಂಚ್ಕೋಬೇಕು ಅನ್ಸುವಂತದ್ದು ಅನ್ನಿಸಿದಂತ ವಿಚಾರ ಇದು. ಹಾಗಾಗಿ ಈ ಜಾತಿ ಗಣತಿನಲ್ಲಿ ಅಂಕಿ ಸಂಖ್ಯೆಗಳು, ಅಂದ್ರೆ ಈ ಆರ್ಥಿಕ ಸಮೀಕ್ಷೆ ಅಂತ ಅವರು ಕರೀತಾರೆ, ನಾನು ಜಾತಿ ಜನಗಣತಿ ಅಂತೀನಿ. ಈ ಸಮೀಕ್ಷೆನಲ್ಲಿ ಇರುವಂತಹ ಅಂಕಿ ಅಂಶಗಳು ಬಹುತೇಕ ತಪ್ಪು ತಪ್ಪೇ ಇರೋದ್ರಿಂದ, ಮತ್ತೆ ಒಳ ಮೀಸಲಾತಿಗೆ ಬೇಕಾದಂತಹ ಪ್ರವರ್ಗಗಳಿಗೆ ಬೇಕಾಗಿರುವಂತಹ ರೀತಿಯಲ್ಲಿ ಸೇರಿಸದೇ ಇರೋದ್ರಿಂದ ಇದು ವೈಜ್ಞಾನಿಕವಾಗಿ ಸರಿಯಾಗಿಲ್ಲ ಅಂತನ್ನುವಂಥದ್ದೇ ನನ್ನ ಅಭಿಪ್ರಾಯ ಆಗಿದೆ. ಹಾಗಾಗಿ ಜಾತಿ ಜನಗಣತಿ ಆಗಬೇಕಾಗಿದೆ. ಆ 167 ಕೋಟಿ ರೂಪಾಯಿ ಎಲ್ಲಿ ಖರ್ಚು ಮಾಡಿದ್ರು ಅನ್ನೋದೊಂದು ಹಿಡಿದು ಅವ್ರನ್ನೊಂಚೂರು ಜೈಲ್ ಕಡೆಗೆ ಒಂಚೂರು ಕಳಿಸ್ಕೊಡ್ಬೇಕಾಗಿದೆ. ಮತ್ತೆ ಕೂತ್ಕೊಂಡು ಕೆಲಸ ಮಾಡಿದವ್ರು ಯಾರಾದ್ರೂ ಇನ್ನೂ ಸರ್ವಿಸ್ ಅಲ್ಲಿ ಇದ್ರೆ ಅಂತವ್ರನ್ನೆಲ್ಲ ಸಸ್ಪೆಂಡ್ ಮಾಡಬೇಕಾಗಿದೆ. ಈ ಕೆಲಸಗಳನ್ನ ಮಾಡಿ ಇನ್ನೊಂದು ಆಯೋಗವನ್ನ ರಚನೆ ಮಾಡಿ ಇನ್ನೊಂದ್ಸಾರಿ, ಸರ್ 250 ಕೋಟಿ ದುಡ್ಡನ್ನ ಕೊಡಿ, ನಮ್ದೇ ದುಡ್ಡಲ್ವಾ, ಇನ್ನೇ 250 ಕೋಟಿ ಕೊಡಿ, ಇನ್ನೊಂದ್ ಸಾರಿಗೆ ಸರಿಯಾದ ರೀತಿಯಲ್ಲಿ ಈ ಸೆನ್ಸಸ್ ನ ಮಾಡಿಸ್ಬೇಕು ಅನ್ನುವಂಥದ್ದನ್ನ ಈ ಸರ್ಕಾರನ ನಾನು ಒತ್ತಾಯ ಮಾಡ್ತೀನಿ. ಮತ್ತೆ ಈ ವಿಚಾರದಲ್ಲಿ ಯಾವ ಹುಳುಕು ಕೊಳಕುಗಳನ್ನು ಹುಡುಕೋದಕ್ಕೆ ಹೋಗ್ಬೇಡಿ. ನನಗೆ ಏನನ್ನಿಸ್ತೋ ಅದಷ್ಟನ್ನ ನಾನು ಹೇಳಿದ್ದೀನಿ. ಸೊ ನಮಸ್ಕಾರ.
ನಿಮ್ಮ ಪುಟಾಣಿಗಳ ಭವಿಷ್ಯಕ್ಕೆ ಅತ್ಯುತ್ತಮ ವೇದಿಕೆ ಫಸ್ಟ್ ಕ್ರೈ ಇಂಟೆಲಿಟಾಟ್ಸ್. 21ನೇ ಶತಮಾನದಲ್ಲಿ ಎಲ್ಲವೂ ವೇಗ. ಮಕ್ಕಳ ಬಾಲ್ಯದ ಬೆಳವಣಿಗೆಯೇ ಅವರ ಭವಿಷ್ಯದ ಪ್ರಮುಖ ಅಂಗ. ಮಕ್ಕಳ ಮನಸ್ಸು ವಿಕಾಸಗೊಳ್ಳಲು ಅಗತ್ಯ ಇರುವ ಎಲ್ಲ ತರಬೇತಿಗಳನ್ನು ಮನಮುಟ್ಟುವಂತೆ ನೀಡಲು ಸಮರ್ಪಕ ಶಿಕ್ಷಕರೊಂದ ನಮ್ಮಲ್ಲಿದೆ. ನಿಮ್ಮ ಮಕ್ಕಳ ಭವಿಷ್ಯ ರೂಪಿಸುವುದೇ ನಮ್ಮ ಆದ್ಯ ಕರ್ತವ್ಯ. ನಮ್ಮಲ್ಲಿ ಪ್ರತಿ ಮಕ್ಕಳ ಮೇಲೆ ತೀವ್ರ ನಿಗಾ ಇಡಲಾಗುವುದು. CCTVಯನ್ನು ಅಳವಡಿಸಲಾಗಿದೆ. ನಿಮ್ಮ ಮಕ್ಕಳಿಗೆ ಉತ್ತಮ ಭವಿಷ್ಯ ರೂಪಿಸುವ ಬಗ್ಗೆ ನೀವು ಯೋಚಿಸ್ತಿದ್ದೀರಲ್ವಾ? ತಡೆ ಯಾಕೆ? ಬನ್ನಿ First Cry Intellitats pre school day care. ಅದೆಲ್ಲಿದೆ ಅಂತೀರಾ? ಇಲ್ಲೇ ಮಂಡ್ಯದ ಅಶೋಕನಗರದ ಮೊದಲನೇ ಕ್ರಾಸ್ನಲ್ಲೇ ಇದೆ, ಮಲ್ನಾಡ್ ಹೋಟೆಲ್ ಪಕ್ಕ. ಸಂಪರ್ಕಿಸಿ ನಮ್ಮ ಮೊಬೈಲ್ ನಂಬರ್ 9035275999.